ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವಿಷಯ ನೋಡಿದ್ರೆ ಬಹಳ ಸಂತೋಷ ಆಯ್ತು, ಅದಕ್ಕೆ ತಟ್ಟಂತ ಹೇಳಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಚಿತ್ರದುರ್ಗ ಜಿಲ್ಲೆ ನಮ್ಮ ಹಿರಿಯೂರು ತಾಲೂಕಿನಲ್ಲಿ ಸ್ಥಾವರವನ್ನು ಅಭಿವೃದ್ಧಿಗೊಳಿಸಲು ಮೂರು ಸಾವಿರ ಕೋಟಿ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ ಕಿರ್ಲೋಸ್ಕರ್ ಫೆರಸ್. ಅದೇ ರೀತಿ ಶೇಕಡ ತೊಂಬತ್ತೊಂಬತ್ತರಷ್ಟು ಹೆಚ್ಚು ಕನ್ನಡಿಗರಿಗೆ ಉದ್ಯೋಗಾವಕಾಶವನ್ನ ಕೊಡಬೇಕು ಅನ್ನುವಂತಹ ನಿರ್ಧಾರ ಕೂಡ ಕೈಗೊಂಡಿದ್ದಾರೆ. ಅದೇ ರೀತಿ ಇವತ್ತು ಹೂಡಿಕೆ ಆಕರ್ಷಣೆ ಮತ್ತು ಉದ್ಯಮ ವಿಸ್ತರಣೆ ಗುರಿಯನ್ನ ಇಟ್ಕೊಂಡು ರ್ಯಾಲಿ ಕೂಡ ಮಾಡಿದ್ದಾರೆ. ಅದೇ ರೀತಿ ಕಿರ್ಲೋಸ್ಕರ್ ಸಂಸ್ಥೆ ಹಾಗೂ ಹಲವು ಅನೇಕರೊಂದಿಗೆ ಈ ವಿಷಯವನ್ನ ಚರ್ಚಿಸಿ ಇದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಹಾಗಾಗಿ ಮುಂಬರುವ ಮೂರು ವರ್ಷಗಳಲ್ಲಿ ಆ, ಉಕ್ಕಿನ ಒಂದು ವಿಸ್ತರಣೆ, ಅದೇ ರೀತಿ ಕಬ್ಬಿಣದ ಅದಿರು ಹಾಗೂ ಸ್ಪಾಂಜ್ ಪೈಪ್ಗಳ ಉತ್ಪಾದನೆಯ ಕಾರ್ಖಾನೆಗಳನ್ನ ನಿರ್ಮಿಸಬೇಕು ಅಂತ ಹೇಳಿ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಹಾಗಾಗಿ ಎಷ್ಟೋ ಉದ್ಯೋಗ ಅವಕಾಶ ಇಲ್ಲದವರಿಗೆ ಈ ಒಂದು ಉದ್ಯೋಗವನ್ನ ಕಲ್ಪಿಸಿ ಅವರ ಜೀವನಕ್ಕೆ ದಾರಿ ದೀಪವನ್ನ ಮಾಡ್ತಾ ಇರುವಂತಹ ಒಂದು ವಿಷಯ ನಿಜವಾಗ್ಲೂ ಶ್ಲಾಘನೀಯ.